ಫೈರಿಂಗ್ ಘಟನೆ ನಡೆದಿದೆ ಈ ಒಂದು ಘಟನೆಯಲ್ಲಿ ಮುಬಾರಕ್ ಕಲಿಯಾಸ್ ಬಿಚ್ಚಿ ಅನ್ನೋ ಒಬ್ಬ ಆರೋಪಿಯು ಅವನನ್ನು ಸೆಕ್ಯೂರ್ ಮಾಡೋಕ್ಕೆ ನಮ್ಮ ಟೀಮ್ ತೆರಳಿದ್ದಾಗ ನಮ್ಮ ಟೀಮ್ ಮೇಲೆ ಅವನು ಗಾಡಿಯನ್ನು ಫಸ್ಟ್ ಹಾರಿಸಿ ನಂತರ ಚಾಕು ಮತ್ತು ಕಲ್ಲದಿಂದ ಅವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮರಣಾಂತಿಕವಾಗಿ ಅಟ್ಯಾಕ್ ಮಾಡೋದಕ್ಕೆ ಅವನು ಪ್ರಯತ್ನ ಪಡ್ತಾನೆ ಆ ಒಂದು ನಿಟ್ಟಿನಲ್ಲೇ ನಮ್ಮ ಪಿ ಎಸ್ ಐ ಪೇಪರ್ ಆದ ಕೃಷ್ಣರವರು ಅವ್ರ ಮೇಲೆ ಒಂದು ಫಸ್ಟು ಗಾಡಿಯಲ್ಲಿ ಒಂದು ಹಾರಿಸಿ ನಂತರ ಅವರು ರೈಟ್ ಲೆಕ್ಕಿ ಒಂದು ಫೈರಿಂಗನ್ನು ಮಾಡಿದ್ದಾರೆ ಇಲ್ಲಿ ಈ ಒಂದು ಎಂಟೈರ್ ಘಟನೆಯಲ್ಲಿ ನಮ್ಮ ಕೃಷ್ಣ ಪಿ ಎಸ್ ಐ ಅವರಿಗೆ ಒಂದು ಸ್ವಲ್ಪ ಎರಡು ಬೇಕಾಗಿದೆ ಆಮೇಲೆ ನಮ್ಮ ಸಿದ್ದಪ್ಪ ಪಿ ಎಸ್ ಐ ಅವರಿಗೆ ಹೊಸಮನೆ ಪಿ ಎಸ್ ಐ ಅವರಿಗೆ ಕಾಲು ಸ್ವಲ್ಪ ಹೇರ್ ಲೈನ್ ಫ್ರ್ಯಾಕ್ಚರ್ ಆಗಿದೆ ಹಾಗೆ ಒಬ್ಬ ನಮ್ಮ ಆದರ್ಶ ಅನ್ನೋ ಸಿಬ್ಬಂದಿ ಅವನಿಗೆ ಅವನು ಕೂಡ ಕಾಲಿಗೆ ಒಂದು ಲ್ಯಾಸರೇಷನ್ ಮೂನ್ ಆಗಿದೆ ಅದರಲ್ಲಿ ಇಷ್ಟು ಜನ ನಮ್ಮಲ್ಲಿ ಸ್ವಲ್ಪ ಇಂಜೂರ್ ಆಗಿದ್ದು ಸದ್ಯಕ್ಕೆ ನಮ್ಮ ಎಲ್ಲ ಸಿಬ್ಬಂದಿಯವರು ಮತ್ತು ಆಫೀಸರ್ಸು ಔಟ್ ಆಫ್ ದ ಇದ್ದಾರೆ ಅವರೆಲ್ಲರೂ ಕೂಡ ಇನ್ ಸ್ಪೈಟ್ ಆಫ್ ಅವರು ಅಟ್ಯಾಕ್ಟ್ ಫಾಲೋ ಅಪ್ ಮಾಡಿಬಿಟ್ಟು ಹೋಗಿ ಅವ್ರನ್ನ ಅರೆಸ್ಟ್ ಮಾಡುವ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇವಾಗ ಯಾರು ಅಂತ ಇದ್ದಾನೆ ಅವನ ಮೇಲೆ ನಾವು ನಾವಿಲ್ಲಿ ಫಸ್ಟ್ ಏಡನ್ನು ನೀಡಿ ಅವ್ರನ್ನ ಇವಾಗ ಸಿಮ್ಸ್ಗೆ ರೆಫರ್ ಮಾಡಿದ್ದಾರೆ ಆಸ್ ಆಫ್ ನಾವು ಈಸ್ ಆಸೋ ಔಟ್ ಆಫ್ ಡೇಂಜರ್ ಈ ಒಂದು ನಿಟ್ಟಿನಲ್ಲಿ ಒಂದು ಮೂರು ಪ್ರಕರಣಗಳನ್ನು ನಾವು ದಾಖಲೆ ಮಾಡಿಕೊಂಡು ನಮ್ಮ ಇನ್ವೆಸ್ಟಿಗೇಷನನ್ನು ಮುಂದುವರಿಸ್ತಾ ಇದ್ದೀವಿ ಈ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಆಲ್ಮೋಸ್ಟ್ ಒಂದು ಟ್ವೆಲ್ ಮೆಂಬರ್ ಟೀಮು ಕೆಲಸ ಮಾಡಿತ್ತು ಅವನ ಮೇಲೆ ಈ ಯಾರು ಹೋಗಾರ ಕಂತ ಇದ್ದಾನೆ ಅವನ ಮೇಲೆ ಆಲ್ಮೋಸ್ಟು ಇಪ್ಪತ್ತ ಫಿಫ್ಟೀನ್ ಕೇಸಸ್ ಹದಿನೈದು ಕೇಸ್ ಇತ್ತು ಅವನ ಮೇಲೆ ಎಲ್ಲ ಸೇರಿ ಇನ್ಕ್ಲೂಡಿಂಗ್ ಮರ್ಡರ್ ಇನ್ಕ್ಲೂಡಿಂಗ್ ಫಿಲಾಡ್ ಸೆವೆನ್ಸ್ ಆ್ಯಂಡ್ ಇನ್ಕ್ಲೂಡಿಂಗ್ ಎಕ್ಸ್ಟ್ರಾಕ್ಷನ್ ಎಲ್ಲ ರೀತಿಯ ಕೇಸ್ಗಳು ಎನ್ ಡಿ ಪಿ ಎಸ್ ಕೇಸ್ಗಳು ಕೂಡ ಇತ್ತು ಈ ನಿಟ್ಟಿನಲ್ಲೇ ನಮ್ಮವರು ಎಲ್ಲರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಅವರ ಪ್ರಾಣವನ್ನು ಹೊತ್ತೇಲಿಟ್ಟು ಅವರು ಒಂದು ಈ ಆರೋಪಿಯನ್ನು ಸೆಕ್ಯೂರ್ ಮಾಡೋದರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧಿತ ಆರೋಪಿಗಳು ಬಂಧಿತ ಆರೋಪಿಗಳು ಮೇನ್ ಮುಂಬಾರಕ್ ಅಲಿಯಾಸ್ ವೆಚ್ಚಿ ಅವರ ಜೊತೆಗೆ ಮತ್ತು ಅವರ ಸಹಚರರು ಕೂಡ ನಾವು ಪಿಕ್ ಮಾಡ್ಕೊಂಡಿದ್ದೀವಿ ಅವರ ಮೇನ್ ಸಹಚರರು ಬಂದ್ಬಿಟ್ಟು ಮೇನ್ ಮುಸ್ತಫಾ ಆಮೇಲೆ ಇವಾಗ ಒಂದು ಜಹೀರ್ ರೆಹಮದ್ ಪಾಷಾ ಜುನೈದ್ ಮತ್ತು ಮನು ಸಿಂಗ್ ಜಹೀರ್ ರೆಹಮದ್ ಪಾಷಾ ಜುನೈದ್ ಮತ್ತು ಮನು ಸಿಂಗ್ ಇವ್ರನ್ನು ಕೂಡ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ ಕೂಡ ಯಾರು ಸದ್ಯಕ್ಕೆ ಎಸ್ಕೇಪ್ ಆಗಿಲ್ಲ ನೋಡೋದು ಯಾರು ಎಸ್ಕೇಪ್ ಆಗಿಲ್ಲ ಕಾಟ್ ಆಲ್ ಆಫ್ ಸೊ ಇದ್ಮೇಲೆ ಮತ್ತೆ ಬೇರೆ ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ನಾವು ನಿಮ್ಮ ಇನ್ವೆಸ್ಟಿಗೇಷನ್ ಮುಂದುವರಿಸುವ ವ್ಯವಸ್ಥೆ ಮಾಡ್ತಾ ಇದ್ದೀವಿ